ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ U K T V Karnataka, ಇದು ನಿಮ್ಮ ಧ್ವನಿ. ನಾವು ಇವತ್ತು ವಿಶೇಷವಾಗಿ ಈ ನಾಡಿನಲ್ಲಿ ನಡೆದಾಡಿದ ಪವಾಡ ಪುರುಷ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕೃಷ್ಣಾ ನದಿಯ ತೀರದ ಕುಲಹಳ್ಳಿಯಲ್ಲಿ ನೆಲೆಸಿರುವ ಜಗದ್ಗುರು ಶ್ರೀ ಶಿವಲಿಂಗೇಶ್ವರರ ಐತಿಹಾಸಿಕ ಪುಣ್ಯಕ್ಷೇತ್ರಕ್ಕೆ ತಮ್ಮನ್ನೆಲ್ಲ ಕರೆದುಕೊಂಡು ಹೋಗ್ತಾ ಇದ್ದೀವಿ. ಈ ನಾಡು ಹಲವಾರು ಸಾಧು ಸಂತರು, ಸೋಪೆ ಶರಣರು, ದಾರ್ಶನಿಕರಿಗೆ ಜನ್ಮ ನೀಡಿದೆ. ತಮ್ಮ ಜೀವನದ ಸಾರಾಂಶವನ್ನು ಈ ನಾಡಿಗೆ ನೀಡಿ ಜನರ ನೋವಿಗೆ ಮುಲಾಮಿನಂತೆ ಪವಾಡಗಳನ್ನು ಮಾಡಿ ಜ್ಞಾನ, ಶ್ರದ್ಧೆ, ಸಮಚಿತ್ತದಿಂದ ಭಗವಂತನ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿ ನಡೆದಾಡುವ ದೈವ ಮಾನವರಾಗಿ ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ನಮ್ಮ ಕರುನಾಡಿನಲ್ಲಿಯೂ ಸೇರಿದಂತೆ ಸುಮಾರು ಮುನ್ನೂರ ಅರವತ್ತಕ್ಕೂ ಹೆಚ್ಚು ಗದ್ದಿಗೆ ಪೀಠವನ್ನು ಹೊಂದಿರುವ ಶ್ರೀ ಶಿವಲಿಂಗೇಶ್ವರರು ಸುಮಾರು ಐನೂರು ವರ್ಷಗಳ ಹಿಂದೆ ಕಲಬುರಗಿ ಜಿಲ್ಲೆಯ ಕೊಳ್ಳೂರು ಗ್ರಾಮದ ಹಿರೇಗೌಡರ ವಂಶದ ತಂದೆ ಲಿಂಗಬಸಪ್ಪ ಮತ್ತು ತಾಯಿ ಮಲ್ಲಮ್ಮನವರ ಉದರದಲ್ಲಿ ಮೊದಲನೆಯ ಮಗನಾಗಿ ಶ್ರೀ ಶಿವಲಿಂಗೇಶ್ವರರು ಜನಿಸಿರ್ತಾರೆ. ಬಾಲ್ಯದಲ್ಲಿಯೇ ಶಿವನ ಆರಾಧಕರಾದ ಶ್ರೀ ಶಿವಲಿಂಗೇಶ್ವರರು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ, ಶಿವಲಿಂಗೇಶ್ವರರು ದನ ಮೇಯಿಸಲು ಹೋಗಿ ದನಗಳನ್ನು ಬಿಟ್ಟು ಧ್ಯಾನಕ್ಕೆ ಕುಳಿತಾಗ ದನಗಳು ಊರಲ್ಲಿನ ಹೊಲದೊಳಗೆ ಹೋಗಿ ಅಲ್ಲಿರುವ ಮೆಕ್ಕೆಜೋಳದ ಫಸಲನ್ನು ತಿಂದು ಹಾಕಲು ಹೊಲದ ಮಾಲೀಕ ಶಿವಲಿಂಗೇಶ್ವರರ ತಂದೆ ತಾಯಿಯರಲ್ಲಿ ಹೋಗಿ ನಿಮ್ಮ ದನಗಳು ನಮ್ಮ ಫಸಲನ್ನು ತಿಂದು ಹಾಕಿವೆ ಅಂತ ಹೇಳಿದಾಗ ಮಗನನ್ನು ಹುಡುಕಾಡುತ್ತಾ ಲಿಂಗಬಸಪ್ಪ ಮತ್ತು ಮಲ್ಲಮ್ಮನವರು ಹೋಗಿ ಧ್ಯಾನದಲ್ಲಿ ಕುಳಿತಿರುವ ಬಾಲ ಶಿವಲಿಂಗೇಶ್ವರರನ್ನು ನೋಡಿ ಆಶ್ಚರ್ಯ ಚಕಿತರಾಗ್ತಾರೆ. ಏನು ಮಾಡ್ತಿದ್ಯಾ ನೀನು ಅಲ್ಲಿ, ದನಗಳು ಬೇರೆಯವರ ಫಸಲನ್ನು ತಿಂದು ಹಾಕಿವೆ ಅಂತ ಹೇಳಿದಾಗ ಎಲ್ಲಿ ನೋಡೋಣ ಬನ್ನಿ ಅಂತ ಊರವರ ಜೊತೆ ಹೊಲಕ್ಕೆ ಹೋಗಿ ನೋಡಲು ಹೊಲದಲ್ಲೇ ಮೊದಲ ಇದ್ದ ಫಸಲಿಗಿಂತ ಎರಡು ಪಟ್ಟು ಫಸಲು ಬೆಳೆದು ನಿಂತಿತ್ತು ಅಂತ ಹಿರಿಯರು ಹೇಳ್ತಾರೆ. ಇದಾದ ಮೇಲೆ ನಾನು ಲೋಕ ಕಲ್ಯಾಣಕ್ಕಾಗಿ ಜನಿಸಿದ್ದೇನೆ ಅಂತ ಶ್ರೀ ಶಿವಲಿಂಗೇಶ್ವರರು ಮನೆ ಬಿಟ್ಟು ತೆರಳಿ ಧ್ಯಾನ ಮಾಡುತ್ತಾ ಲೋಕ ಸಂಚಾರಕ್ಕಾಗಿ ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಸಂಚರಿಸಿ ಸುಮಾರು ಮುನ್ನೂರ ಅರವತ್ತಕ್ಕೂ ಹೆಚ್ಚು ಗದ್ದಿಗೆ ಪೀಠಗಳನ್ನು ಅಲಂಕರಿಸಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕೃಷ್ಣಾ ನದಿ ತೀರದ ಕುಲಹಳ್ಳಿ ಗ್ರಾಮದಲ್ಲಿ ನೆಲೆಸಿ ನಂಬಿ ಬಂದ ಭಕ್ತರ ಕಷ್ಟಗಳನ್ನು ದೂರ ಮಾಡಿ ನಡೆದಾಡುವ ದೈವ ಜಗದ್ಗುರು. ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಶ್ರೀ ಶಿವಲಿಂಗೇಶ್ವರರ ಹೆಸರಿನಲ್ಲಿ ಬಿಟ್ಟ ಗೂಳಿ ದಲಿತ ಸಮುದಾಯಕ್ಕೆ ಸೇರಿದ ಕೆಲವು ಜನರು ಹಸುವಿನಿಂದ ಹಸುವನ್ನು ವಧೆ ಮಾಡಿ ಬೇಯಿಸುವಾಗ ಊರಿನವರ ದೂರಿನ ಮೇರೆಗೆ ಅವತ್ತಿನ ಬ್ರಿಟಿಷ್ ಸರ್ಕಾರದ ಅಧಿಕಾರಿಗಳು ದಲಿತ ಸಮುದಾಯಕ್ಕೆ ಸೇರಿದ ಜನರನ್ನು ಅರೆಸ್ಟ್ ಮಾಡಲು ಬಂದಾಗ ಸಾಧು ವೇಷಧಾರಿಯಾಗಿ ಬಂದ ಶ್ರೀ ಶಿವಲಿಂಗೇಶ್ವರರು ಯಾಕೆ ಇವರನ್ನೇಕೆ ಕರೆದೊಯ್ಯುತ್ತಿದ್ದೀರಿ ಅಂತ ಕೇಳಲು ಅಧಿಕಾರಿಗಳು ಇವರು ಹಸುವನ್ನು ವಧೆ ಮಾಡಿ ಅದರ ಮಾಂಸವನ್ನು ಬೇಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಎಲ್ಲಿದೆ ಮಾಂಸ ಅಂತ ಶ್ರೀ ಶಿವಲಿಂಗೇಶ್ವರರು ಮಾಂಸ ಬೇಯಿಸ್ತಿರುವ ಪಾತ್ರೆಯ ಮುಚ್ಚಳಿಕೆಯನ್ನು ತೆಗೆದು ನೋಡಲು ಮಾಂಸವೆಲ್ಲ ಪರಿವರ್ತನೆಯಾಗಿ ಹೋಗಲಾಗಿತ್ತು. ಇದನ್ನು ನೋಡಿದ ಗ್ರಾಮಸ್ಥರು ಇವರು ಸಾಮಾನ್ಯ ವ್ಯಕ್ತಿಯಲ್ಲ, ಶಿವನ ಅವತಾರಿ ಜಗದ್ಗುರು ಶ್ರೀ ಶಿವಲಿಂಗೇಶ್ವರರು ಎಂದರು. ಅವತ್ತಿನಿಂದ ಇಲ್ಲಿಯವರೆಗೂ ಸುಮಾರು ಮುನ್ನೂರು ವರ್ಷಗಳ ಕಾಲ ಕುಲಹಳ್ಳಿ ಗ್ರಾಮದ ಎಲ್ಲ ದಲಿತ ಸಮುದಾಯದ ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯ ದಿನ ತಮ್ಮ ಮನೆಗಳಲ್ಲಿ ಅಡುಗೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ನೈವೇದ್ಯ ಸಲ್ಲಿಸಿ ಊಟ ಮಾಡಿಕೊಂಡು ಬರ್ತಾರೆ. ಇನ್ನು ವಿಶೇಷವೆಂದರೆ ಮುನ್ನೂರು ವರ್ಷಗಳ ಹಿಂದೆ ಅಗ್ನಿಕುಂಡಕ್ಕೆ ಹಾಕಿದ ಬೆಂಕಿ ಇವತ್ತಿಗೂ ಆರದೆ ಉರಿಯುತ್ತಾ ಇದೆ. ಪ್ರತಿ ವರ್ಷ ಶ್ರಾವಣ ಸೋಮವಾರದ ಕೊನೆಯ ಗುರುವಾರ ಗೊಂಬೆಗುಡ್ಡ ತೋಟದ ಶ್ರೀ ಶಿವಲಿಂಗೇಶ್ವರರ ಗದ್ದುಗೆಯ ಪಾತ್ರೆ ನೆರವೇರಿಯುತ್ತದೆ. ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತರು ತಮ್ಮ ಮನೆಯಲ್ಲಿಯೇ ಅಡುಗೆ ಮಾಡಿಕೊಂಡು ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ಗಳ ಮೂಲಕ ದೇವಸ್ಥಾನಕ್ಕೆ ಬಂದು ನೈವೇದ್ಯ ಸಲ್ಲಿಸಿ ಬಂದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ನೀಡಿ ಸಂಭ್ರಮಿಸುತ್ತಾರೆ. ಇದಾದ ನಂತರ ಕೊನೆಯ ಶ್ರಾವಣ ಸೋಮವಾರ ಕುಲಹಳ್ಳಿ ಗ್ರಾಮದಲ್ಲಿ ಶ್ರೀ ಶಿವಲಿಂಗೇಶ್ವರರ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗುತ್ತೆ. ಜಾತ್ರೆಯಲ್ಲಿ ಪಲ್ಲಕ್ಕಿ ಉತ್ಸವ, ವಿಜೃಂಭಣೆಯ ರಥೋತ್ಸವ, ನಾಟಕ, ಕ್ರೀಡಾಕೂಟಗಳು ಹಾಗೂ ಇನ್ನು ಅನೇಕ ಮನರಂಜನೆಯ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಜಾತ್ರೆಯನ್ನು ನೋಡಲು ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬರ್ತಾರೆ. ಇನ್ನು ಶಿವಲಿಂಗೇಶ್ವರರ ಜೀವನ ಚರಿತ್ರೆಯಾಗಿ ಶಿವನ ಅವತಾರಿ ಶ್ರೀ ಶಿವಲಿಂಗೇಶ್ವರರ ಎಂಬ ಚಲನಚಿತ್ರವು ಕೂಡ ತೆರೆಗೆ ಬಂದಿತು. ವೀಕ್ಷಕರೇ, ಇಂತಹ ನಡೆದಾಡುವ ದೈವಮಾನವ ಶಿವನ ಅವತಾರಿ ಶ್ರೀ ಶಿವಲಿಂಗೇಶ್ವರ ಪುಣ್ಯಕ್ಷೇತ್ರ ಕುಲಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಶ್ರೀ ಶಿವಲಿಂಗೇಶ್ವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿ. ಇದಾಗಿತ್ತು ಇವತ್ತಿನ ಐತಿಹಾಸಿಕ ಮಾಹಿತಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ನಮಸ್ಕಾರ.